ನಮ್ಮ ದೇಶದ ಒಂದು ಮೋಸ್ಟ್ ಬ್ಯುಸಿ ಹಾಗೂ ಪ್ರಮುಖ ನಗರ. ಇಲ್ಲಿಗೆ ಬಹಳ ದಿನದ ನಂತರ ಬರ್ತಾ ಇದ್ದೀನಿ. ಬಹಳನೇ ಎಕ್ಸೈಟೆಡ್ ಆಗಿದ್ದೀನಿ ಈ ಜಾಗನ ಎಕ್ಸ್ಪ್ಲೋರ್ ಮಾಡೋಕ್ಕೆ.
ಈ ವಾರ ನಾವಿದ್ದೀವಿ ಮುಂಬೈಯಲ್ಲಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಮುಂಬೈ ಪ್ರವಾಸದ ಮೊದಲ ದಿನದ ಅನುಭವವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ.
ಸೊ ಹೋಪ್ಫುಲಿ ಈ ಜಾಗಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅನ್ಕೊಂಡಿರ್ತೀನಿ. ಸೊ ಈ ವಿಡಿಯೋ ನೋಡ್ತಾ ಇರೋದಕ್ಕೆ ಬಹಳ thanks.
ಈಗ ಬೆಳಿಗ್ಗೆ ಫ್ಲೈಟ್ನಲ್ಲಿ ಮುಂಬೈಗೆ ಹೊರಟಿದ್ದೀನಿ. ಬೆಂಗಳೂರಿಂದ ಸುಮಾರು ಒಂದು ಕಾಲು ಗಂಟೆ ಇದೆ ಫ್ಲೈಟ್ ಟೈಮ್. ಈಗ ಆಲ್ಮೋಸ್ಟ್ ರೀಚ್ ಆಗಿದ್ದೀನಿ ಅನಿಸ್ತಾ ಇದೆ ಮುಂಬೈ. ದೂರದಲ್ಲಿ ಸಮುದ್ರ ಕೂಡ ಕಾಣಿಸ್ತಾ ಇದೆ. ಭಾಳನೇ ಪ್ರಿಟಿ ಸೈಟ್ ನೋಡಿ. ಸೊ ಈಗ ನಾನು ಮುಂಬೈನ ಟರ್ಮಿನಲ್ ಒನ್ ಅಲ್ಲಿದ್ದೀನಿ. ಇಲ್ಲಿ ಬಂದಾದ್ಮೇಲೆ ಟ್ಯಾಕ್ಸಿ ತೊಗೊತಾ ಇದ್ದೀನಿ. ಟ್ಯಾಕ್ಸಿ ತೊಗೊಂಡು ಗಣೇಶನ ಆಶೀರ್ವಾದ ಪಡೆಯೋಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಸೊ ಮುಂಬೈಗೆ ಬಂದಾದ್ಮೇಲೆ ನಾನು ಪ್ರಭಾದೇವಿ ಅಲ್ಲಿರುವ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಈಗ ಬಂದಿದ್ದೀನಿ. ಇದು ಮುಂಬೈನ ಮೋಸ್ಟ್ ವಿಸಿಟೆಡ್ ದೇವಸ್ಥಾನ. ಸುಮಾರು ಸಾವಿರದ ಎಂಟುನೂರ ಒಂದರಲ್ಲಿ ಇದನ್ನು ಸ್ಥಾಪಿಸಲಾಗಿತ್ತು. ಇಲ್ಲಿಯ ಬಹಳನೇ ಪ್ರಸಿದ್ಧವಾದ ದೇವಸ್ಥಾನ. ಫಿಲ್ಮ್ ಆಕ್ಟರ್ಸ್, ಪಾಲಿಟಿಷಿಯನ್ಸ್ ಹಾಗೂ ಅನೇಕ ಪ್ರಮುಖ ವ್ಯಕ್ತಿಗಳು ಇಲ್ಲಿಗೆ ಬಂದು ಗಣೇಶನ ಕೃಪೆ ಪಡೆಯುತ್ತಾರೆ. ಗಣೇಶನನ್ನು ಅತ್ಯಂತ ಆಕರ್ಷಕ ರೂಪದಲ್ಲಿ ಭಕ್ತಿಯಿಂದ ಪೂಜೆ ಮಾಡಲಾಗುತ್ತೆ. ಇಲ್ಲಿಯ ದರ್ಶನದಲ್ಲಿ ನನಗೆ ಬಹಳ ಶಾಂತಿ ಹಾಗೂ ಶ್ರದ್ಧೆಯ ಅನುಭವ ಆಯಿತು. ನಿಮ್ಮ ಇಷ್ಟ ಆಕಾಂಕ್ಷೆಗಳನ್ನು ಗಣೇಶ ಖಂಡಿತ ಪೂರ್ಣಗೊಳ್ಳುತ್ತಾನೆ ಅಂತ ನಂಬಿಕೆ ಇದೆ. ಇಲ್ಲಿಂದ ನನ್ನ ಪ್ರವಾಸಕ್ಕೆ ಒಳ್ಳೆ ಸ್ಟಾರ್ಟ್ ಸಿಕ್ತು. ನಿಮಗೂ ದರ್ಶನ ಸಿಗಲಿ ಎಂದು ಪ್ರಾರ್ಥಿಸ್ತೇನೆ. ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಒಂದು ಹತ್ತಿರದಲ್ಲಿ ಹೋಟೆಲ್ಗೆ ಬಂದಿದ್ದೀನಿ. ಇಲ್ಲಿ most of the vegetarian hotels ನಾನು ನೋಡಿರೋದು ನಮ್ಮ ಉಡುಪಿ, ಮಂಗಳೂರು ಕಡೆಯವರೇ. ಒಂಥರ ಹೋಮ್ಲಿ ಫೀಲ್ ಬರ್ತಾ ಇತ್ತು. ಮಿಸಲ್ ಪಾವ್ ಅನ್ನೋದು ಒಂದು ವೆರಿ ಪಾಪ್ಯುಲರ್ ಮಹಾರಾಷ್ಟ್ರನ್ ಫುಡ್. ಇದು ಮಿಸಲ್ ಅಂತಿದೆ, ಅದನ್ನು ನೀವು ಪಾವ್ ಜೊತೆ ತಿನ್ನಬೇಕು, ಬಹಳನೇ ಟೇಸ್ಟಿಯಾಗಿದೆ. ಮಿಸಲ್ ಪಾವ್ ನಂಗೆ ಬಹಳನೇ ಇಷ್ಟ. ಈಗ ಅದನ್ನೇ ತಿಂದು ಮುಂದಿನ ಪ್ಲೇಸಸ್ ನೋಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಈಗ ನಾನು ಮುಂಬೈನ ದಾದರ್ ಅಂತ ಒಂದು ಪ್ಲೇಸಲ್ಲಿದ್ದೀನಿ. ಇಲ್ಲಿ ಹತ್ರ ನಡೀತಾ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸ್ಮಾರಕ ಸಿಕ್ತು. ಅವರನ್ನು ಇಲ್ಲಿ ಕ್ರಿಮೇಟ್ ಮಾಡಿದ್ದು ಅಂತ ತಿಳ್ಕೊಂಡೆ.
ಸೊ ಇಲ್ಲಿಂದ ಒಳ್ಳೆ ವ್ಯೂ ಕಾಣಿಸ್ತಾ ಇದೆ. ಮೋಸ್ಟ್ಲಿ ಅದು ಸಿ ಲಿಂಕ್ ಅದೇ ಅನ್ಸುತ್ತೆ.
ಇಲ್ಲಿಂದ ಸಮುದ್ರದ ಒಳ್ಳೆ ವ್ಯೂ ಸಿಗುತ್ತೆ. ಒಂಥರ ಮೆಮೋರಿಯಲ್ ಥರ ಚೆನ್ನಾಗಿದೆ ಈ ಪ್ಲೇಸ್.
ಅಲ್ಲಿ ದೂರದಲ್ಲಿ ಒಂದು ಸ್ತೂಪ ಕೂಡ ಕಾಣಿಸ್ತಾ ಇದೆ ನಂಗಿಲ್ಲಿ. ಸೊ ಅಂಬೇಡ್ಕರ್ ಅವರ ಜೀವನದ ಬಗ್ಗೆ ಇಲ್ಲಿ ನೀವು ಈ ಈ ಸ್ತೂಪದ ಒಳಗೆ ನಾವು ತಿಳ್ಕೊಳ್ಬೋದು.
ಸೊ ಇದು ಅಂಬೇಡ್ಕರ್ ಅವರ ಸ್ಮಾರಕ ಇದೆ ಇಲ್ಲಿ, ಚೈತ್ಯಭೂಮಿ ದಾದರ್ ಮುಂಬೈಯಲ್ಲಿ.
ಅಂಬೇಡ್ಕರ್ ಅವರು ಇಂದಿನ ಭಾರತದ ನಿರ್ಮಾಣದಲ್ಲಿ ಒಂದು ಪ್ರಮುಖ ಪಾತ್ರ ಹೊಂದವರು. ಸೊ ಮುಂಬೈಗೆ ಬಂದಾಗ ನೀವು ಈ ಜಾಗಕ್ಕೆ ಖಂಡಿತ ಭೇಟಿ ಕೊಡಿ, ಬಹಳನೇ ಚೆನ್ನಾಗಿದೆ. ನೀವು ಟ್ರಾವೆಲ್ ಮಾಡಬೇಕಾದಾಗ ಇಲ್ಲಿ ನಾವು ಇಲ್ಲಿ ವಾಸವಾಗಿರುವ ಹಿಂದಿ ಫಿಲ್ಮ್ ಆ್ಯಕ್ಟರ್ಸ್ ಮನೆಗಳನ್ನು ನೋಡ್ಬೋದು. ಇದು ನೋಡಿ, ಹಿರಿಯ ನಟಿ ರೇಖಾ ಅವರ ಮನೆ ಬಹಳನೇ ಸುಂದರವಾಗಿದೆ. ಶಾರುಖ್ ಖಾನ್ ಮನೆ ಅಂತೂ ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಆಗಿಬಿಟ್ಟಿದೆ. ಅವ್ರ ಮನೆ ಮುಂದೆ ಇಲ್ಲಿರೋ ಟೂರಿಸ್ಟ್ ಎಲ್ಲ ಬಂದು ಫೋಟೋ ತೆಗೆಸ್ಕೊತಾರೆ. ಚೆನ್ನಾಗಿದೆ ಇವ್ರ ಮನೆ. ಸೊ ಇವ್ರ ಮನೆ ಪಕ್ಕನೇ ಬಾಂದ್ರಾ ಬೀಚ್ ಕೂಡ ಇದೆ. ಬಹಳನೇ ಪೀಸ್ಫುಲ್ ಆಗಿ, ಜನಗಳು ಕಡಿಮೆ ಇಲ್ಲಿ. ನೀವು ಇಲ್ಲಿ ಬಂದಾಗ ಡೆಫಿನೆಟ್ಲಿ ಒಂದು ವಾಕ್ ಮಾಡ್ಬೋದು. ಬಹಳ ಕೂಲ್ ಆಗಿದೆ ಬಾಂದ್ರಾ ಬೀಚ್. ಇಲ್ಲಿಂದ ಹೋಗ್ತಾ ನಾನು ಸಲ್ಮಾನ್ ಖಾನ್ ಮನೆ ಹಾಗೂ ಸ್ವಲ್ಪ ದೂರದಲ್ಲಿ ಇವನ್ ಅಮಿತಾಬ್ ಬಚ್ಚನ್ ಮನೆ ಕೂಡ ನೋಡಿದೆ. ಸೊ ನಿಮಗೆ ಫಿಲ್ಮ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಇದೆಲ್ಲ ನಿಮ್ಗೆ ಬಹಳನೇ ಕುತೂಹಲಕಾರಿ ಅನಿಸುತ್ತೆ. ಇದೆಲ್ಲ ನೋಡಿ ನಾನಿವಾಗ ಹೋಟೆಲ್ಗೆ ಚೆಕ್ ಇನ್ ಆದೆ. ಮುಂಬೈಯಲ್ಲಿ ಅಂಧೇರಿ ವೆಸ್ಟ್ನಲ್ಲಿ ನನ್ನ ಹೋಟೆಲ್ ಇದೆ. ಇದೆ ನೋಡಿ ನನ್ನ ಹೋಟೆಲ್ ರೂಮ್. ಇಲ್ಲಿಂದ ವ್ಯೂ ಚೆನ್ನಾಗೇ ಇದೆ, ಒಂಥರ ಮಂಗಳೂರಿನ ವೈಬ್ ಬರ್ತಾ ಇದೆ ನಂಗಿಲ್ಲಿ. ಸೊ ಮಧ್ಯಾಹ್ನ ಸ್ವಲ್ಪ ಹೋಟ್ಲ್ನಲ್ಲಿ ರೆಸ್ಟ್ ಮಾಡಿ, ಆಮೇಲೆ ಈವ್ನಿಂಗ್ ಈಗ ನಾನು ಜುಹು ಬೀಚ್ನಲ್ಲಿದ್ದೀನಿ. ಇದು one of the very popular beach ಮುಂಬೈಯಲ್ಲಿ. ಬಾಂದ್ರಾ ಬೀಚ್ ಕಂಪೇರ್ ಮಾಡಿದರೆ ಇಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ, ಬಹಳನೇ ಕ್ರೌಡ್ ಇದೆ. ಸೊ ಇಲ್ಲಿ ನಾನು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಬಟ್ ಸ್ವಲ್ಪ ಹೊತ್ತಾದಮೇಲೆ ಇಲ್ಲಿ ಪಕ್ಕದಲ್ಲೇ ಜುಹು ಚೌಪಾಟಿ ಇದೆ. ಸೊ ಅಲ್ಲಿ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಚಾಟ್ಸ್ ತಿನ್ನೋಕ್ಕೆ ಸಿಗುತ್ತೆ. ಇಲ್ಲಿ ಬರೀ ಚಾಟ್ಸ್ ಅಲ್ಲ, ನಿಮಗೆ ಇಂಡೋ ಚೈನೀಸ್, ಈ ಕುಲ್ಫಿ, ಈ ಫಲೂದಾ, ಮಹಾರಾಷ್ಟ್ರಿಯನ್ ಸ್ಟ್ರೀಟ್ ಫುಡ್ ಎಲ್ಲನೇ ಇಲ್ಲಿ ಸಿಗುತ್ತೆ ನಿಮಗೆ. ಸೊ ನಂಗೆ ಇಲ್ಲಿ ಒಂಥರ ನಾರ್ತ್ ಇಂಡಿಯನ್ ಸ್ಟೈಲ್, ಒಂಥರ ಡೆಲ್ಲಿಯಲ್ಲಿ ತಿಂದಿರೋ ಗೋಲ್ಗಪ್ಪ ನೆನಪು ಬಂತು ಇಲ್ಲಿ. ಸೊ ಅದನ್ನು ಟ್ರೈ ಮಾಡಿದೆ ನಾನು. ಇಲ್ಲಿರೋ ಫುಡ್ ಐಟಮ್ಸ್ ನನಗೆ ಈ ಜಾಗ ಬಹಳ ಕ್ಲೀನ್ ಅನಿಸ್ತು. ಸೊ ಲಾಸ್ಟ್ ಟೈಮ್ ಚೌಪಾಟಿಗೆ ಬಂದಿದ್ದೆ, ಇಷ್ಟು ಕ್ಲೀನ್ ಇರಲಿಲ್ಲ. ಸೊ ಇವಾಗ ಭಾಳನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಇರೋ ಆಲೂ ಟಿಕ್ಕಿ, ಕಚೋರಿ ಎಲ್ಲ ಫುಡ್ಸ್ ಡೆಫಿನೆಟ್ಲಿ ನಿಮ್ಗೆ ಎಷ್ಟಾಗುತ್ತೋ ಟ್ರೈ ಮಾಡಿ, ಬಹಳ ಚೆನ್ನಾಗಿರುತ್ತೆ. ಸೊ ಬೇರೆ ಥರ ಚಾಟ್ಸು ಹಾಗೂ ನೀವು ತಿಂಡಿ ತಿನಿಸುಗಳನ್ನ ಇಲ್ಲಿ ಟ್ರೈ ಮಾಡ್ಬೋದು. ಸೊ ಜುಹು ಬೀಚಿಗೆ ಬಂದಾಗ ನೀವು ಡೆಫಿನೆಟ್ಲಿ ಇಲ್ಲಿ ಹತ್ತಿರ ಇರೋ ಚೌಪಾಟಿ, ಜುಹು ಚೌಪಾಟಿ ಖಂಡಿತ ಬಂದು ಹೋಗಿ, ಬಹಳನೇ ಚೆನ್ನಾಗಿರೋ ಪ್ಲೇಸ್ ಇದು. ಸೊ ಜುಹು ಬೀಚ್ ನಂತರ ನಾನು ಇಲ್ಲಿ ಹತ್ತಿರದಲ್ಲಿರೋ ಇಸ್ಕಾನ್ ದೇವಾಲಯಕ್ಕೆ ಬಂದಿದ್ದೀನಿ ಈಗ. ಇದು ಕೃಷ್ಣನ ಆಲಯ. ಈ ದೇವಾಲಯದ ಶಾಂತ ಮತ್ತು ಪವಿತ್ರ ವಾತಾವರಣ ಭಕ್ತರಿಗೆ ಒಂದು ವಿಶೇಷ ಅನುಭವ ನೀಡುತ್ತೆ. ಇಲ್ಲಿ ನೀವು ಬೆಳಗ್ಗೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನಾನು ಕೇಳ್ಪಟ್ಟೆ. ಇಸ್ಕಾನ್ ದೇವಾಲಯಕ್ಕೆ ಭೇಟಿ ಕೊಟ್ಟು ನಿಮ್ಮ ಮನಸ್ಸಿಗೆ ಶಾಂತಿ ಸಿಗೋದು ಖಚಿತ. ಎಲ್ಲ ಇಸ್ಕಾನ್ ಥರ ಇಲ್ಲಿ ಕೂಡ ಖಿಚಡಿ ಪ್ರಸಾದ ಇರುತ್ತೆ, ಬಹಳನೇ ರುಚಿಕರವಾಗಿರುತ್ತೆ. ಸೊ ನೀವು ಜುಹು ಕಡೆ ಬಂದರೆ ಇಸ್ಕಾನ್ಗೆ ಖಂಡಿತ ಭೇಟಿ ಕೊಡಿ, ಬಹಳ ಚೆನ್ನಾಗಿದೆ. ನೀವು ಮುಂಬೈನ ಅಂಧೇರಿ ಅಥವಾ ಇರ್ಲಾ ಕಡೆ ಬಂದರೆ ಸೊ ಅಲ್ಲೊಂದು ವಿಲೆ ಪಾರ್ಲೆ ಮಾರ್ಕೆಟ್ ಅಂತಿದೆ, ಬಹಳನೇ ವೈಬ್ರೆಂಟ್ ಹಾಗೂ ಚೆನ್ನಾಗಿರೋ ಮಾರ್ಕೆಟ್. ಇಲ್ಲಿ ನಿಮಗೆ ಬಟ್ಟೆ ಶಾಪಿಂಗ್ ಮಾಡೋಕ್ಕೆ ಬಹಳ ಆಪ್ಷನ್ಸ್ಗಳಿವೆ. ಸೊ ಇಲ್ಲಿಯ ಸಣ್ಣ ಸಣ್ಣ ಅಂಗಡಿಗಳು ಹಾಗೂ ಸ್ಟ್ರೀಟ್ ಫುಡ್ ಇದೆಲ್ಲ ನಿಮಗೆ ನೋಡೋಕ್ಕೆ ಬಹಳ ಖುಷಿ ಆಗುತ್ತೆ. ಒಂಥರ ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ವೈಬ್ ಇದೆ ಇಲ್ಲಿ. ಮಾರ್ಕೆಟಲ್ಲಿ ನೀವು ಸುಮಾರು ಇನ್ನೂರಿಂದ ಐನೂರು ರೂಪಾಯಲ್ಲಿ ನೀವು ಶಾಪಿಂಗ್ ಮಾಡ್ಬೋದು ಎಲ್ಲ ಬಟ್ಟೆಗಳನ್ನು. ಬಾರ್ಗೇನ್ ಅಂತೂ ಖಂಡಿತ ಮಾಡಿ. ಸೊ ಬಹಳ ವೈಬ್ರೆಂಟ್ ಆಗಿ ಬಹಳ ವಂಡರ್ಫುಲ್ ಆಗಿದೆ ಈ ಮಾರ್ಕೆಟ್. ಸೊ ನೀವು ಅಂಧೇರಿ ಕಡೆ ಬಂದಾಗ ಇಲ್ಲಿ ಖಂಡಿತ ಬಂದು ಹೋಗಿ.
ಸೊ ಇಲ್ಲಿಗೆ ನನ್ನ ಮುಂಬೈನ ದಿನ ಒಂದು ಮುಗೀತು. ಸೊ ನಾನು ನಾಳೆ ಹತ್ತಿರದಲ್ಲಿರುವ ಎಲಿಫೆಂಟಾ ಕೇವ್ಸ್ಗೆ ಹೋಗ್ತಾ ಇದ್ದೀನಿ. ಬಹಳನೇ ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ಇದೇ ನಾನು ಫಸ್ಟ್ ಟೈಮ್ ಇಲ್ಲಿ ಹೋಗ್ತಾ ಇರೋದು. ಬಹಳನೇ ವಿಷಯ ತಿಳ್ಕೊಂಡಿದ್ದೀನಿ ಈ ಜಾಗದ ಬಗ್ಗೆ.
ಸೊ ಮುಂದಿನ ವಿಡಿಯೋಲ್ಲಿ ನಾನು ಎಲಿಫೆಂಟಾ ಕೇವ್ಸ್ ಹೋಗಿರೋ ಟ್ರಿಪ್ಪನ್ನು ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಹೋಗೋಕೆ ಬಹಳನೇ ಎಕ್ಸೈಟ್ಮೆಂಟ್ ಇತ್ತು, ಯಾಕಂದರೆ ನಾನು ಮುಂಬೈ ಬಂದಾಗ ಯಾವತ್ತೂ ಇಲ್ಲಿ ಹೋಗಿರಲಿಲ್ಲ. ಸೊ ಎಲಿಫೆಂಟಾ ನೋಡಾದ್ಮೇಲೆ ನಾವು ಇನ್ನೂ ಹಲವು ಪ್ಲೇಸಸ್ ಮುಂಬೈಯಲ್ಲಿ ನೋಡೋಣ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಬಹಳ thanks.
ನಮ್ಮ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಆದಿ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.